ಹ್ಮ್. ಛೋ! ಎಲ್ಲೋಗಿರತ್ತೆ? ಹ್ಮ್. ಇಲ್ಲಿರತ್ತಾ? ಅಯ್ಯಯ್ಯೋ, ತುಂಬಾ ಕಾಸ್ಟ್ಲಿ ಆಯ್ತಲ್ಲ! ಅವ್ರಿಗ್ ಗೊತ್ತಾದ್ರೆ ನನ್ನ ಕೊಂದ್ಹಾಕ್ಬಿಡ್ತಾರೆ. ಶ್ಶೂ!
ಹಾಂ
ದೇವ್ರೇ, ಇವಾಗ ನಾನ್ ಏನ್ ಮಾಡೋದು? ಇಲ್ಲಿ ತಾನೇ ಕೂತ್ಕೊಂಡಿದ್ದೆ. ಶ್ಶೋ! ಎಲ್ಲ್ ಹೋಗಿರತ್ತೆ? ಇದ್ರ್ ಹಿಂದೆ ಎಲ್ಲಾದ್ರೂ ಬಿದ್ದಿರತ್ತಾ? ಹ್ಮ್, ಇಲ್ಲೂ ಇಲ್ವಲ್ಲ. ಅಯ್ಯೋ! ಹ್ಮ್.
ಹ್ಞೂ ಏನು ಇಷ್ಟೊಂದು ಸೀರಿಯಸ್ ಆಗಿ ಹುಡುಕ್ತಾ ಇದ್ದಾರೆ? ಏನು ಮೇಡಮ್, ಏನಾಯಿತು?
ಎಲ್ಲಿ ಹೋಗಿರತ್ತೆ? ನನ್ ಪ್ಲಾಟಿನಮ್ ರಿಂಗು ಕಳ್ದೋಯ್ತು. ಎಲ್ಲಾ ಕಡೆ ಹುಡುಕಿದೆ, ಎಷ್ಟ್ ಹುಡುಕಿದ್ರೂ ಸಿಕ್ಲೇ ಇಲ್ಲ.
ಅಯ್ಯಯ್ಯೋ, ಪ್ಲಾಟಿನಮ್ ರಿಂಗು ಕಳೆದೋಯ್ತಾ?
ಹ್ಮ್.
ಅದು ಎಷ್ಟು ಬೆಲೆ ಇರ್ಬೋದ್ರಿ?
ಒಂದ್ ಐದ್ ಲಕ್ಷ ರೂಪಾಯ್ ಇರ್ಬೋದ್ರಿ. ನನ್ ಮದ್ವೆಗೆ ನನ್ನಮ್ಮ ನನಗ್ ಹಾಕಿದ್ದು ರೀ ಅದು.
ಏನು, ಐದು ಲಕ್ಷ ರೂಪಾಯಿ ವ್ಯಾಲ್ಯೂ ಇರೋ ರಿಂಗನ್ನ ಕಳ್ಕೊಂಬಿಟ್ರಾ?
ಹ್ಮ್, ಹೌದು ರೀ. ಅವ್ರಿಗ್ ಗೊತ್ತಾದ್ರೆ ನನ್ ಕಥೆ ಮುಗೀತು.
ಅಯ್ಯಯ್ಯೋ, ಏನು ಹಿಂಗೆ ಹೇಳ್ತಾ ಇದ್ದೀರಾ? ಹಾಂ, ಸರಿ, ನೀವು ಹುಡುಕಿರಿ, ನಾನು ಹುಡುಕ್ತೀನಿ.
ಎಲ್ಲ್ ಹೋಗಿರತ್ತದು? ಈ ಕಡೆಯೆಲ್ಲ ಹುಡ್ಕಿ ಆಯ್ತು ರೀ.
ಚೆನ್ನಾಗಿ ಹುಡುಕಿ.
ಹ್ಮ್.
ಹ್ಞೂ ಎಲ್ಲೋಗಿರುತ್ತೆ?
ಹ್ಮ್. ಹ್ಮ್.
ಹ್ಞೂ
ಇಲ್ಲೂ ನೋಡಾಯ್ತು.
ಏನಿದು, ಎಲ್ಲೂ ಕಾಣಿಸ್ತಾನೆ ಇಲ್ವೇ?
ಹ್ಮ್.
ಇಲ್ಲಿ ನೋಡಿ ಮೇಡಮ್, ನೀವು ಒಂದು ಕೆಲಸ ಮಾಡಿ, ನೀವು ಒಳಗೋಗಿ ಬೆಡ್ರೂಮಲ್ಲಿ ಹುಡುಕ್ ನೋಡಿ, ನಾನು ಇಲ್ಲಿದ್ಯಾ ಅಂತ ನೋಡ್ತೀನಿ.
ಹ್ಮ್. ಹಾಂ. ಹ್ಮ್, ಆಯ್ತು ರೀ.
ಬೇಗ ಹೋಗಿ.
ಹ್ಮ್.
ಸೋಫಾ ಗ್ಯಾಪಲ್ಲಿ ಏನಾದರೂ ಇರುತ್ತಾ? ಹ್ಞೂ ಹ್ಞೂ ಐದು ಲಕ್ಷ ರೂಪಾಯಿ ರಿಂಗ್ ಅಂತ ಹೇಳ್ತಿದ್ದಾರೆ. ಹ್ಞೂ ಹ್ಞೂ
ಹ್ಮ್. ಹ್ಮ್. ಎಲ್ಲಿ ಹೋಯ್ತಿದು? ಹ್ಮ್. ಶ್ಶೋ! ಅಯ್ಯೋ, ಎಲ್ಲೂ ಕಾಣಿಸ್ತಾ ಇಲ್ವೇ? ಏನ್ ಮಾಡೋದು? ಅಯ್ಯೋ! ಹ್ಮ್. ಹ್ಮ್. ಕೆಳಗೆಲ್ಲಾದ್ರೂ ಬಿದ್ದಿರತ್ತಾ? ಹ್ಮ್. ಇಲ್ವಲ್ಲ. ಎಲ್ಲ್ ಹೋಗಿರತ್ತೆ? ಹ್ಮ್. ಛೀ! ಶ್ಶೋ! ಕಬೋರ್ಡಲ್ಲಿರತ್ತಾ? ಹ್ಮ್. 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 ಇಲ್ಲೂ ಇಲ್ವೇ?
ಹ್ಞೂ ಆ ಇಲ್ಲಿದೆ. ಆ ಆ ಒಳ್ಳೇದಾಯ್ತು, ಅವ್ರು ನೋಡಿಲ್ಲ, ಹಂಗೆ ದೋಚ್ಕೊಂಬಿಡೋದೆ. ಹ್ಞೂ ನನ್ನ ಕಣ್ಣಲ್ಲಿ ಸಿಗ್ದೇ ಇರೋ ಥರನೇ ನಟನೆ ಮಾಡೋಣ. ಅಯ್ಯಯ್ಯೋ, ರಿಂಗ್ ಇಲ್ಲೆಲ್ಲೂ ಇಲ್ಲ ಕಣ್ರಿ. ಒಳಗೆ ಸಿಕ್ತೇನ್ರಿ?
ಹ್ಮ್, ಇಲ್ಲ ರೀ.
ಇಲ್ಲೆಲ್ಲ ಕಡೆ ಹುಡುಕ್ಬಿಟ್ಟೆ ಕಣ್ರಿ, ರಿಂಗ್ ಇಲ್ಲಿ ಸಿಕ್ಕಿಲ್ಲ ಕಣ್ರಿ. ಇವಾಗ ಏನ್ರಿ ಮಾಡೋದು?
ಇಲ್ಲೇ ಕೂತ್ಕೊಂಡ್ ಟಿವಿ ನೋಡ್ತಾ ಇದ್ದೆ. ಖಂಡಿತವಾಗ್ಲೂ ಇಲ್ಲೇ ಎಲ್ಲಾದ್ರೂ ಇರ್ಬೇಕು.
ನಾನು ಕೂಡ ಎಲ್ಲ ಕಡೆ ಹುಡುಕ್ಬಿಟ್ಟೆ ಕಣ್ರಿ, ನಿಮ್ಮ ರಿಂಗ್ ಎಲ್ಲೂ ಸಿಕ್ಕಿಲ್ಲ.
ಅಯ್ಯಯ್ಯೋ!
ಸರಿ ಮೇಡಮ್, ನನಗೆ ಮನೇಲಿ ಸ್ವಲ್ಪ ಕೆಲಸ ಇದೆ, ನಾನು ನೋಡ್ತೀನಿ, ನೀವು ಹುಡುಕ್ ನೋಡಿ.
ಹ್ಮ್. ಹ್ಮ್.
ಹ್ಞೂ.
ಆಯ್ತು ರೀ. ಹ್ಮ್. ಅಯ್ಯೋ, ಐದ್ ಲಕ್ಷ ರೂಪಾಯ್ ರಿಂಗ್ ಹೋಯ್ತಾ!
ಮದ್ವೆಗ್ ಹಾಕಿದ್ ರಿಂಗು ಈ ಥರ ಕಳ್ದೋಯ್ತಲ, ಏನ್ಮಾಡೋದೀಗ? ಹ್ಮ್. ಹ್ಮ್. ಏನಿದು? ಹ್ಮ್. ಹೇಯ್! ಅಯ್ಯೋ ದೇವ್ರೇ! ಒಳ್ಳೆ ಕಾಲ ಸಿಕ್ಕಿತು.
ಲಲಲಲಲಲಲಲಲ, ಲಲಲಲಲಲಲ. ಹ್ಮ್? ಏಯ್, ಐದು ಲಕ್ಷ ರೂಪಾಯಿ ಪ್ಲಾಟಿನಮ್ ರಿಂಗ್ನ ಹೆಂಗೋ ದೋಚ್ಕೊಂಡಾಯ್ತು. ಹ್ಮ್? ಆ? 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 ಪ್ಯಾಕೆಟ್ ಅರ್ಧೋಗಿದೆ. ಅಯ್ಯಯ್ಯೋ, ಕೈಗೆ ಸಿಕ್ಕಿದ ಐದು ಲಕ್ಷ ರೂಪಾಯಿ ಬಾಯಿಗೆ ಸಿಗ್ದಂಗೆ ಹೊಟ್ಟೋಯ್ತೆ. ಅಯ್ಯೋ.